ಹೊಸ ವರ್ಷ ಸ್ಟಾರ್ಟ್ ಆಯಿತು ಅಂತಂದರೆ ಹೊಸ ವರ್ಷದ ಜೊತೆಗೆ ಟ್ಯಾಕ್ಸಿನ ಸಡಗರನು ಸ್ಟಾರ್ಟ್ ಆಗುತ್ತೆ. Because ಫೆಬ್ರವರಿಲಿ ಇವಾಗ ಬಜೆಟ್ ಇದೆ. ಬಜೆಟ್ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ವಿಷಯಗಳು ನಡೀತಾ ಇದೆ ಟ್ಯಾಕ್ಸೇಷನ್ಗೆ ಸಂಬಂಧಪಟ್ಟ ಹಾಗೆ. ಇದ್ರ ಜೊತೆಗೇನೆ ಬರ್ತಕ್ಕಂಥ ದಿನಗಳಲ್ಲಿ ಫೈಲ್ ಮಾಡಬೇಕು ಟ್ಯಾಕ್ಸನ್ನು. ಈ ಸಂದರ್ಭದಲ್ಲಿ ಟ್ಯಾಕ್ಸ್ ಅಲ್ಲಿ ಉಳಿಸ್ಕೊಳ್ಳೋಕ್ಕಾಗುತ್ತೆ. At the same time stock ಮಾರ್ಕೆಟಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದ್ರೆ ಯಾವ ರೀತಿಯಾಗಿ ನೀವು ಟ್ಯಾಕ್ಸನ್ನು ಕಟ್ಟಬೇಕು, ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಯಾವ ರೀತಿಯಾದಂಥ ಟ್ಯಾಕ್ಸೇಷನ್ಸ್ಗಳ ಅವೈಲಬಿಲಿಟಿ ಇದೆ, ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ಇನ್ ಡೀಟೇಲ್ ಆಗಿ ಈ ವಿಡಿಯೋ ಮೂಲಕ ಮಾತಾಡಕ್ಕೆ ಹೋಗ್ತಾ ಇದ್ದೀನಿ. ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಲಾಸ್ಟ್ವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿ ನಿಮಗೆ ಅರ್ಥ ಆಗಬೇಕು ಅಂದರೆ. ಫಸ್ಟ್ ಆಫ್ ಆಲ್, ರೀಸೆಂಟ್ ಸುದ್ದಿಯ ಪ್ರಕಾರ salaried earners up to ₹15 lakh may get tax relief. May get tax relief ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ಸರ್ 15 ಲಕ್ಷದವರೆಗೂ ಟ್ಯಾಕ್ಸ್ ಫ್ರೀ ಮಾಡಿಬಿಡ್ತಾರೆ ಅಂತಕ್ಕಂತಹ ಆಸೆನ ಇಟ್ಕೊಂಡು ಕೂತಿದ್ದಾರೆ. That is not is going to happen. ಅದಾಗಕ್ಕೆ ಹೋಗ್ತಾ ಇಲ್ಲ. ಬೇಸಿಕಲಿ 15 ಲಕ್ಷದವರೆಗೂ ಇವಾಗೇನು 30% ಬ್ರ್ಯಾಕೆಟ್ ಇದೆಯೋ ಅದರಲ್ಲಿ ಸ್ವಲ್ಪ ಸ್ವಲ್ಪ ಸ್ಲ್ಯಾಬ್ಗಳನ್ನ ಚೇಂಜ್ ಮಾಡೋಕೆ ಹೋಗ್ತಾ ಇದ್ದಾರೆ. ಒಂಚೂರು ಈಗಿರೋದಕ್ಕಿಂತ ಕಂಪೇರ್ ಮಾಡಿದ್ರೆ ನೆಕ್ಸ್ಟ್ ವರ್ಷಕ್ಕೆ ಸ್ವಲ್ಪ ಬೆನಿಫಿಟ್ ಆಗುತ್ತೆ, ಬಟ್ ತೀರಾ ಬೆನಿಫಿಟ್ ಆಗುತ್ತೆ ಅಂತಕ್ಕಂಥ ವಿಚಾರ ಎಲ್ಲ 15 ಲಕ್ಷದವರೆಗೂ ಕಂಪ್ಲೀಟ್ ಇನ್ಕಮ್ ಟ್ಯಾಕ್ಸ್ ಫ್ರೀ ಅಂತಕ್ಕಂಥ ವಿಚಾರಗಳು ಸದ್ಯದ ಮಟ್ಟಿಗಿಲ್ಲ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗಿರ್ತಕ್ಕಂಥ ಟ್ಯಾಕ್ಸ್ ಬ್ರ್ಯಾಕೆಟ್ಸ್ಗಳು ನಮ್ಮ ದೈನಂದಿನ ಖರ್ಚುಗಳಿಗೆ ಸಂಬಂಧಪಟ್ಟ ಹಾಗೆ ಇದೆಯಾ ಅಥವಾ ಆ ರೀತಿಯಾಗೇನೆ ಇದೆಯಾ? ಈಗ ಒಂದು 10 ವರ್ಷದಿಂದ ನೀವು ಕಂಪೇರ್ ಮಾಡಿ ನೋಡ್ತೀರಾ ಅಂತ ಅಂದರೆ ಪ್ರತಿಯೊಂದೂ ಇರ್ಬೋದು, ಗ್ರಾಸರೀಸಿಂದ ಹಿಡಿದು ಮೆಡಿಕಲ್ ಬಿಲ್ಸ್ಗಳಿರ್ಬೋದು, ಅದ್ರ ಜೊತೆಗೆ ಸ್ಕೂಲ್ ಚಾರ್ಜಸ್ಗಳಿರ್ಬೋದು, ಎಲ್ಲ ವಿಚಾರಗಳೇನಿದೆಯೋ ವರ್ಷದಿಂದ ವರ್ಷಕ್ಕೆ ನಾವು ಇಮ್ಯಾಜಿನ್ ಮಾಡೋಕ್ಕಾಗದೇ ಇರೋ ಲೆವೆಲಿಗೆ ಬೆಳೀತಾ ಇದೆ. ನೋಡೋಕ್ಕೆ ಚಿಕ್ಕದು ಅನಿಸುತ್ತೆ, ಬಟ್ ಆ್ಯಸ್ ಅಪ್ ಟುಡೇ ಇವತ್ತಿನ ಮಟ್ಟಿಗೆ ನಾವು ಡೇಟಾ ನೋಡ್ತೀವಿ ಅಂತ ಅಂದರೆ ಹಣದುಬ್ಬರ ಅಂತ ಹೇಳ್ತಾರೆ ಇದನ್ನು, ಇನ್ಫ್ಲೇಷನ್ ಅಂತ ಹೇಳ್ಕೊಂಡು. ಫುಡ್ ಇನ್ಫ್ಲೇಷನ್ ಅಪ್ರಾಕ್ಸಿಮೇಟ್ಲಿ 9% ಇರುತ್ತೆ. ನಾರ್ಮಲ್ ಇನ್ಫ್ಲೇಷನ್ 6-6.5% ಅಂತ ಹೇಳಿದ್ರು ಕೂಡ ವರ್ಷದಿಂದ ವರ್ಷಕ್ಕೆ ಕಂಪೌಂಡೆಡ್ ವೇದಲ್ಲಿ 9-10%ನಷ್ಟು ಫುಡ್ ಇನ್ಫ್ಲೇಷನ್ ಭಾರತದಲ್ಲಿ ಇವತ್ತಿನ ಮಟ್ಟಿಗೆ ಆಗ್ತಿದೆ. ಇನ್ ಸಿಂಪಲ್ ವರ್ಡ್ಸ್, 100 ರೂಪಾಯಿ ಲಾಸ್ಟಲ್ಲಿ ನೀವು ಲಾಸ್ಟ್ ವರ್ಷ ಕೊಟ್ಟಿರ್ತಕ್ಕಂಥದ್ದಕ್ಕೆ ಇವತ್ತಿನ ಮಟ್ಟಿಗೆ 100 ರೂಪಾಯಿ ಕೊಟ್ಟರೆ ಅದು ನಿಮಗೆ ಸಿಗಲ್ಲ, 110 ರೂಪಾಯಿ ನೀವು ಕೊಡಬೇಕು. ಅದರ ನೆಕ್ಸ್ಟ್ ವರ್ಷಕ್ಕೆ ಮತ್ತೆ ಅದರ ಮಲ್ಟಿಪ್ಲೈಡ್ ವೇದಲ್ಲಿ ಇದು ವರ್ಷದಿಂದ ವರ್ಷಕ್ಕೆ ಕಂಪೌಂಡ್ ಆಗಿ ಹೋಗ್ತಾ ಇದೆ. But at the same time ನಮಗೆ ಬರ್ತಕ್ಕಂತಹ ಸ್ಯಾಲ್ರಿ ಇನ್ಕಮು ಅದೇ ಥರವಾಗಿ ಜಾಸ್ತಿ ಆದರೆ ಏನೂ ಪ್ರಾಬ್ಲಮ್ ಅಲ್ಲ. ಬಟ್ ಆ್ಯಸ್ ಅಪ್ ಟುಡೇ ಇಂಡಿಯಾದಲ್ಲಿ ನಾವು ನೋಡ್ತೀವಿ ಅಂತಂದರೆ ವರ್ಷದಿಂದ ವರ್ಷಕ್ಕೆ 10ರಿಂದ 15%ನಷ್ಟು ಇನ್ಕ್ರಿಮೆಂಟ್ ಸ್ಯಾಲ್ರಿಲಿ ಬಂದ್ಬಿಟ್ರೆ ದೊಡ್ಡ ವಿಚಾರ ಅಂತಕ್ಕಂಥ ವಿಚಾರ ಇದೆ. ಆ್ಯಂಡ್ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ 5ರಿಂದ 6%, 7% ಅಷ್ಟೇ ಸ್ಯಾಲ್ರಿ ಹೈಕ್ ಆಗ್ತಿರೋದು. ಇದು ಒಂದು ಕಡೆಯಿಂದ. ಬಟ್ ಇದೆಲ್ಲ ಆದಮೇಲೂ ಕೂಡ ಸಪೋಸ್ ಇಲ್ಲಪ್ಪ ನಾನು ಒಂದು ಇನ್ಫ್ಲೇಷನ್ನ ಬೀಟ್ ಮಾಡ್ತೀನಿ ಅಂತ ನಾವೇನಾದರೂ ಸ್ಟಾಕ್ ಮಾರ್ಕೆಟಲ್ಲಿ ಅಥವಾ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಫ್ಲಾಟ್ ಟು ಫ್ಲಾಟ್ ಒಂದು ವರ್ಷದ ಒಳಗಡೆಗೆ ಬರ್ತಕ್ಕಂಥ ಪ್ರಾಫಿಟ್ಗೆ ಇವತ್ತಿನ ಮಟ್ಟಿಗೆ 20%ನಷ್ಟು ಫ್ಲಾಟ್ ಟ್ಯಾಕ್ಸನ್ನು ಕಟ್ಟಬೇಕಂದ್ರೆ 100 ರೂಪಾಯಿ ದುಡಿದಿದ್ರಪ್ಪ ಒಂದು ವರ್ಷ ನೀವು ಇನ್ವೆಸ್ಟ್ ಮಾಡಿ 100 ರೂಪಾಯಿ ಬಂದಿದೆ ಲಾಭ ಅಂತಂದರೆ 20 ರೂಪಾಯಿ ಗೌರ್ಮೆಂಟ್ಗೆ ಹೋಗುತ್ತೆ. So tax after tax, tax after tax ಅಂತಕ್ಕಂತಹ ಒಂದು ವಿಚಾರಗಳೇ ಇದೆ. ಬಿಟ್ಟರೆ ಈಗಿರ್ತಕ್ಕಂತಹ ಸ್ಲ್ಯಾಬ್ಗಳೇನಿದೆಯೋ ಮೋರಲೇಸ್ ಈಗಿರ್ತಕ್ಕಂತಹ ಇನ್ಕಮ್ಗಳೇನಿದೆಯೋ ನಮ್ಮ ದೈನಂದಿನವಾಗಿ ನಡೀತಾ ಇರತಕ್ಕಂಥ ಎಕ್ಸ್ಪೆಂಡಿಚರ್ಗೆ ಮ್ಯಾಚ್ ಆಗ್ತಿಲ್ಲ. ಯಾರು ಇವತ್ತಿನ ಮಟ್ಟಿಗೆ 1.5-2% ಅಷ್ಟೇ ಎಂಟೈರ್ ಇಂಡಿಯಾದ ಪಾಪ್ಯುಲೇಷನಲ್ಲಿ ಟ್ಯಾಕ್ಸನ್ನು ಕಟ್ತಾ ಇರ್ತಕ್ಕಂಥವ್ರು, ಅವ್ರಿಗೆ ವರ್ಷದಿಂದ ವರ್ಷಕ್ಕೆ ಬರ್ಡನ್ ಆಗ್ತಾ ಹೋಗ್ತಾ ಇದೆ. ಆ್ಯಂಡ್ ನಾನು ಇಲ್ಲಿವರೆಗೂ ಹೇಳಿರ್ತಕ್ಕಂಥದ್ದು ನಾರ್ಮಲ್ ದೈನಂದಿನ ಖರ್ಚುಗಳು, ಬಟ್ ಮೆಡಿಕಲ್ ಎಕ್ಸ್ಪೆನ್ಸಸ್ಗಳು ಹಾಗೆ ಸ್ಕೂಲ್ಗೆ ನಾವು ಕಟ್ತಾ ಇರ್ತಕ್ಕಂಥ ಎಕ್ಸ್ಪೆನ್ಸಸ್ಗಳು it is unbelievable. ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗಲ್ಲ. Because 5 ವರ್ಷದ ಹಿಂದೆ 20-30 ಸಾವಿರದಲ್ಲಿ ಆಗ್ತಾ ಇದ್ದಂತಹ ಒಂದು ಆಪರೇಷನ್ ಇವತ್ತಿನ ಮಟ್ಟಿಗೆ 90,000 1 ಲಕ್ಷ ಇಲ್ಲ ಅಂತಂದ್ರೆ ಆಗಲ್ಲ. ಆ ರೀತಿಯಾದಂಥ ಒಂದು ಪರಿಸ್ಥಿತಿಗೆ ತಲುಪಿದ್ದೀವಿ ನಾವು. ಹೆಲ್ತ್ ಇನ್ಫ್ಲೇಷನ್ ಇರಬಹುದು, ಅದರ ಜೊತೆಗೆ ಫುಡ್ ಇನ್ಫ್ಲೇಷನ್ ಇಮ್ಯಾಜಿನ್ ಮಾಡೋಕ್ಕಾಗದೇ ಇರೋ ಲೆವೆಲ್ಗೆ ಬೆಳೀತಾ ಇದೆ. ಬಟ್ ಇನ್ಕಮ್ ಬೆಳೀತಿಲ್ಲ ಜನದ್ದು. This is the problem. So ಇದಕ್ಕೆ ಸೊಲ್ಯೂಷನ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಸ್ವಲ್ಪ ಟ್ಯಾಕ್ಸ್ ರಿಲೀಫ್ ಮಾಡೋಣ ಅಂತಕ್ಕಂಥ ಒಂದು ಇಂಟೆನ್ಷನ್ ಇದೆ. ಬಟ್ ಫೆಬ್ರವರಿ ಆದ್ಮೇಲೆ ಗೊತ್ತಾಗ್ತಕ್ಕಂಥದ್ದು. ಇರ್ತಕ್ಕಂಥದ್ರಲ್ಲಿ ಸ್ವಲ್ಪ ಬೆನಿಫಿಟ್ ಸಿಗುತ್ತೆ, ಕನ್ಸಂಪ್ಷನ್ ಬೂಸ್ಟ್ ಆಗಬೇಕು ಅಥವಾ ಏನು ಜನಗಳ ಹತ್ರ ಏನಿದೆಯೋ ದುಡ್ಡು ಆಡಬೇಕು ಅಂತಕ್ಕಂಥ ಒಂದು ಇಂಟೆನ್ಷನಿಂದ ಮಾಡ್ತಾ ಇರ್ತಕ್ಕಂಥದ್ದು. ಡೆಫಿನೆಟ್ಲಿ ಬಜೆಟ್ ಆದಮೇಲೆ ಈ ವಿಷಯವಾಗಿ ನಾನು ಅಪ್ಡೇಟ್ ಮಾಡ್ತೇನೆ. ಪ್ರಾಬ್ಲಮ್ ಇದೆಯಾ? 100% ಪ್ರಾಬ್ಲಮ್ ಇದೆ. ಬ್ರ್ಯಾಕೆಟಲ್ಲೇ ಪ್ರಾಬ್ಲಮ್ ಇದೆ. ಅಟ್ಲೀಸ್ಟ್ ಒಂದು 7-8 ಲಕ್ಷದ ಮೇಲೆ ಟ್ಯಾಕ್ಸ್ ಫ್ರೀ ಬ್ರ್ಯಾಕೆಟ್ ದಾಟಿದ್ರೆ ಇಂಡಿಯಾದಲ್ಲಿ ಮೇ ಬಿ ಈಗ ಏನು ಟ್ಯಾಕ್ಸನ್ನು ಕಟ್ತಾ ಇದ್ದಾರೋ ಮೀಡಿಯಂ ಕ್ಲಾಸಲ್ಲಿ, ಮಿಡಲ್ ಕ್ಲಾಸಲ್ಲಿ ಬರ್ತಕ್ಕಂತಹ ಜನಗಳಿಗೆ ತುಂಬಾ ಒಂದು ರಿಲೀಫ್ ಸಿಗುತ್ತೆ. ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತಂದ್ರೆ ಇವಾಗ ಒಂದೊಂದಾಗೆ ನೀವು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿಗಳನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸುಮಾರು ಜನ ಬಿಗಿನರ್ಸ್ಗಳು ಕೂಡ ವಿಡಿಯೋನ ನೋಡ್ತಾರೆ. ಸೊ ಹಾಗಾಗಿ ಬೇಸಿಕ್ ಬೇಸಿಕ್ ವಿಷಯಗಳನ್ನು ಕೂಡ ನಾನು ಕವರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಸರ್, income tax ಫೈಲ್ ಮಾಡಬೇಕಾ? First of all ITR file ಮಾಡಬೇಕಾ? Very much important. ಯಾವಾಗ ನೀವು ಫೈಲ್ ಮಾಡಬಾರ್ದು ಅನ್ನೋದ್ರ ಬಗ್ಗೆನೂ ಮಾತಾಡೋಣ, ಬಟ್ ಫೈಲ್ ಮಾಡ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್. ಇನ್ ಕೇಸ್ ನೀವೇನಾದ್ರು TDS cut ಆಗ್ತಿದೆ ನಿಮ್ಮದು ಅಂತಂದರೆ, ಟ್ಯಾಕ್ಸ್ ಡಿಡಕ್ಟೆಡ್ ಸೋರ್ಸ್, ನೀವು ಫೈಲ್ ಮಾಡಲೇಬೇಕಾಗುತ್ತೆ. ಸಪೋಸ್ ನಿಮ್ಮ ಸ್ಯಾಲ್ರಿ ಬ್ರ್ಯಾಕೆಟ್ ನಿಮ್ಗೆ ಏನು ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ, ಬಟ್ ITR file ಮಾಡಿದ್ರೆ ನಿಮಗೆ ಆ ಒಂದು ಕಟ್ಟಿರ್ತಕ್ಕಂತಹ TDS ವಾಪಸ್ ಸಿಗುತ್ತೆ ರೀಫಂಡ್ ಆಗಿ. ಬಟ್ ಯಾರ್ಯಾರಿಗೆ ಸ್ಯಾಲ್ರಿ, ಸಪೋಸ್ ನಿಮ್ಮ ಸ್ಯಾಲ್ರಿ ಮೋರ್ ದ್ಯಾನ್ 3.5 ಅರ್ನಿಂಗ್ಸ್ ಇದೆ, 3.5 ಲಕ್ಷ ಅರ್ನಿಂಗ್ ಇದೆ ನಿಮ್ಮದು ವರ್ಷಕ್ಕೆ ಅಂತಂದರೆ ITR file ಮಾಡ್ತಕ್ಕಂಥದ್ದು ಸೂಕ್ತ. ಇವನ್ 0%ನಷ್ಟು ನೀವು ಕಟ್ಟೋದಿದೆ, 0 ರುಪೀಸ್ ಕಟ್ಟೋದಿದೆ, ಟ್ಯಾಕ್ಸ್ ಏನು ಕಟ್ಟೋದಿಲ್ಲ ಅಂತಂದ್ರೂ ಕೂಡ ITRನ ಫೈಲ್ ಮಾಡೋದು ಬಹಳ ಬಹಳ ಮುಖ್ಯ ಆಗುತ್ತೆ ಅಕೌಂಟಬಿಲಿಟಿ ಪಾರ್ಟಿಗೋಸ್ಕರ. ನೆಕ್ಸ್ಟ್ ಬರ್ತಕ್ಕಂಥದ್ದು ITR file ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಎರಡು ಪೋರ್ಷನ್ ಆಗಿ ಡಿವೈಡ್ ಆಗುತ್ತೆ ಬ್ರಾಡರ್ ಆಗಿ. ಒಂದು ಅರ್ನಿಂಗ್ಸ್ಗಳು, ನಿಮಗೆ ಎಷ್ಟು ದುಡ್ಡು ಬಂತು, ಹಾಗೆ ಎಲ್ಲೆಲ್ಲಿ ನೀವು ಡಿಡಕ್ಷನ್ಸ್ಗಳನ್ನ ಇಟ್ಕೊಂಡಿದ್ದೀರಾ, ಅಥವಾ ಬೇಸಿಕಲಿ ನೀವು ಒಂದು ಸರ್ಟನ್ ಡಿಡಕ್ಷನ್ಸ್ಗಳನ್ನ ತೋರಿಸ್ಬೋದು, ನಿಮ್ಮ ಕಡೆಯಿಂದ ಖರ್ಚು ವೆಚ್ಚಗಳಾಗಿರೋದನ್ನ, ಇಲ್ಲಪ್ಪ ನಾನು ಇದಕ್ಕೆ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ ಅಂತಕ್ಕಂಥ ವಿಚಾರಗಳು ಇರುತ್ತೆ. ಇನ್ಕಮ್ ಪ್ರಕಾರ, ಅರ್ನಿಂಗ್ಸ್ಗಳ ಪ್ರಕಾರ ನೋಡ್ತೀವಿ ಅಂತಂದ್ರೆ ಒಂದು ಗ್ರಾಸ್ ಸ್ಯಾಲ್ರಿ, ನಿಮ್ಮ ಬೇಸಿಕ್ ಪೇ, ಅಲೋವೆನ್ಸಸ್ಗಳು ಎಲ್ಲ ಸೇರಿಕೊಂಡು ಗ್ರಾಸ್ ಸ್ಯಾಲ್ರಿ ಅಂತ ಹೇಳ್ತಾರೆ. ಬೋನಸ್ ಇರ್ಬೋದು, ಪರ್ಫಾರ್ಮೆನ್ಸ್ ಬೇಸ್ಡ್ ಬೋನಸ್ ಏನಾದ್ರು ನಿಮಗೆ ಬಂದಿತ್ತು ಅಂತಂದರೆ ಅದನ್ನು ನೀವು ಅರ್ನಿಂಗ್ಸ್ಗಳಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕಾಗುತ್ತೆ. ಇನ್ಸೆಂಟಿವ್ಸ್ಗಳಿರ್ಬೋದು, ರೆಂಟಲ್ ಇನ್ಕಮ್ ಇರ್ಬೋದು, ಇಂಟ್ರೆಸ್ಟ್ ಇನ್ಕಮ್ ಇರ್ಬೋದು, ಡೆಟ್ ಇನ್ಕಮ್ ಇರ್ಬೋದು, ನೀವೆಲ್ಲೋ ಸಾಲ ಕೊಟ್ಟಿದ್ದೀರಾ ಇಂಟ್ರೆಸ್ಟ್ ಸಿಕ್ಕಿದೆ, ಅಥವಾ FD ಇಟ್ಟಿದ್ದೀರಾ FDಯಿಂದ ಇಂಟ್ರೆಸ್ಟ್ ಬಂದಿದೆ, ಇದೆಲ್ಲ ಅರ್ನಿಂಗ್ಸ್ಗಳಾಗಿ ನಿಮಗೆ ಕನ್ವರ್ಟ್ ಆಗುತ್ತೆ, ನಿಮಗೆ ದುಡ್ಡು ಬಂದಿರತಕ್ಕಂಥದ್ದು. ಇನ್ನೊಂದು ಕಡೆಗೆ ಡಿಡಕ್ಷನ್ಸ್ಗಳು ಜನರಲ್ ಈಗ HRA ಇರ್ಬೋದು, ಬೇಸಿಕಲಿ ಹೌಸ್ ರೆಂಟ್ ಅಲೋವೆನ್ಸಸ್ ಇರ್ಬೋದು, ಟ್ರಾವೆಲ್ ಅಲೋವೆನ್ಸ್ ಇರ್ಬೋದು. ATC ಅಂಡರಲ್ಲಿ, ಟ್ಯಾಕ್ಸ್ ATC ಅಂಡರಲ್ಲಿ ನೀವು EPF, PPF ಹಾಗೆ ELSS equity linked saving scheme ಇರ್ಬೋದು, ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಮ್ಸ್ಗಳಿರ್ಬೋದು, ನ್ಯಾಷನಲ್ ಪೆನ್ಷನ್ ಸ್ಕೀಮು, ಈ ರೀತಿಯಾದಂತಹ ವಿಚಾರಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ, ಈವನ್ FDsಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೂ ಕೂಡ ಅವಕಾಶ ಇದೆ ನಿಮಗೆ. 5 ವರ್ಷದ ಲಾಕಿನ್ ಪೀರಿಯಡ್ ಇರತಕ್ಕಂಥ FD invest ಮಾಡಿದ್ರೆ ಟ್ಯಾಕ್ಸ್ ಸೇವಿಂಗ್ FDsಗಳು ಕೂಡ ಅವೈಲೇಬಲ್ ಇದೆ. ಅದರಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರ ಅಂತಂದರೆ 80C ಸೆಕ್ಷನಲ್ಲಿ 1.5 ಲಕ್ಷದವರೆಗೂ ನೀವು ಡಿಡಕ್ಷನ್ನ ತೋರಿಸ್ಬೋದು. ಆ್ಯಂಡ್ 80D ಬರುತ್ತೆ. ಸೆಕ್ಷನ್ 80D ಅಂಡರಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಮ್ಸ್ಗಳು ನೀವೇನಾದ್ರು ಕಟ್ತಾ ಇದ್ರೆ ಸಪ್ರೇಟಾಗಿ ಆ ಒಂದು ಪ್ರೀಮಿಯಮ್ಸ್ಗಳನ್ನು ಇಲ್ಲಿ ತೋರಿಸ್ಬೋದು. 80G ಅಂಡರಲ್ಲಿ ಡೊನೇಷನ್ಸ್ಗಳು ಯಾವ್ದಾದ್ರು ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಸ್ಗಳಿಗೆ ನೀವು ಕೊಟ್ಟಿರ್ತಕ್ಕಂಥದ್ದು 80G ಅಲ್ಲಿ ಬರುತ್ತೆ. ಸೊ ನಿಮ್ಮ ಅರ್ನಿಂಗ್ಸ್ಗಳು ಎಷ್ಟು ಬಂದಿದೆ ಅಥವಾ complete net to net earning ಏನು, ಟೋಟಲ್ ಅರ್ನಿಂಗ್, ಟೋಟಲ್ ಡಿಡಕ್ಷನ್ಸ್ಗಳ ಕ್ಲಾರಿಟಿ ನಿಮ್ಗೆ ಒಂದ್ಸತಿ ಬಂತು ಅಂದರೆ, ಇದು ಪರ್ಸನ್ ಟು ಪರ್ಸನ್ ವೇರಿ ಆಗುತ್ತೆ, ನೀವೇ ಖುದ್ದಾಗಿ ಒಂದ್ಸತಿ ಅನಲೈಸ್ ಮಾಡ್ಕೊಳ್ಳಿ. ಬಟ್ ಈ ಎರಡು ನಂಬರ್ಗಳು ಇಂಪಾರ್ಟೆಂಟ್. ಇವಾಗ ಬರ್ತಕ್ಕಂತಹ ಪ್ರಶ್ನೆ, ಹೊಸ ರೆಜಿಮಿನ ಓಲ್ಡ್ ರೆಜಿಮಿನ? ಸೊ ಹೊಸದಾಗಿರ್ತಕ್ಕಂಥ ರೆಜಿಮ್ ನಾನು ಸೆಲೆಕ್ಟ್ ಮಾಡಬೇಕಾ, ಓಲ್ಡ್ ರೆಜಿಮ್ನ ಸೆಲೆಕ್ಟ್ ಮಾಡಬೇಕಾ? ಬೈ ಡಿಫಾಲ್ಟ್ ಹೊಸ ರೆಜಿಮಿನೇ ಸೆಲೆಕ್ಟ್ ಆಗಿರುತ್ತೆ. ಬೇಸಿಕಲಿ ಸಿಂಪಲ್ ಆಗಿರಲ್ಲಪ್ಪ ಟ್ಯಾಕ್ಸೇಷನ್ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನ್ಯೂ ರೆಜಿಮೇ ಬಂದಿರತಕ್ಕಂಥದ್ದು. ಜಾಸ್ತಿ ಏನು ಕನ್ಫ್ಯೂಷನ್ ಇಲ್ಲ ಇದರಲ್ಲಿ. ಇನ್ ಸಿಂಪಲ್ ವರ್ಡ್ಸ್, ಜಾಸ್ತಿ ಸ್ಯಾಲ್ರಿ ನಿಮಗೆ ಬರ್ತಾ ಇದೆ, ಒಂದು 10 ಲಕ್ಷ 15 ಲಕ್ಷ ಈ ರೀತಿಯಂತಹ ಒಂದು ಸ್ಯಾಲ್ರಿ ಬರ್ತಾ ಇದೆ ಅಂತಂದರೆ ಬೈ ಡಿಫಾಲ್ಟ್ ನ್ಯೂ ರೆಜಿಮಿಗೆ ನೀವು ಹೋಗಿರ್ತೀರ. ಇಲ್ಲ ಅಂತಂದರೆ ನಿಮ್ಮದು ಡಿಡಕ್ಷನ್ಸ್ಗಳು ಜಾಸ್ತಿ ಇದೆ, ನೀವು ಹೋಮ್ ಲೋನೆಲ್ಲ ತೊಗೊಂಡಿದ್ದೀರಾ, ಜಾಸ್ತಿ ಸೇವಿಂಗ್ಸ್ಗಳನ್ನ ತೋರಿಸ್ಕೊಳ್ಬೋದು, ಡಿಡಕ್ಷನ್ಸ್ಗಳನ್ನ ತೋರಿಸ್ಕೊಳ್ಬೋದು ಅಂತಂದರೆ ಓಲ್ಡ್ ರೆಜಿಮೆ ಸೂಕ್ತವಾಗುತ್ತೆ. ಯಾವುದು ಬೆಟರ್ ನೀವೇ ಖುದ್ದಾಗಿ ಡಿಸೈಡ್ ಮಾಡ್ಕೊಳ್ಬೋದು. ಇನ್ಕಮ್ ಟ್ಯಾಕ್ಸಿನ ಪೋರ್ಟಲ್, ಇನ್ಕಮ್ ಟ್ಯಾಕ್ಸಿನ ವೆಬ್ಸೈಟಿಂದನೇ ನಾವು ಈ ಒಂದು ಮಾಹಿತಿನ ಅರ್ಥ ಮಾಡ್ಕೊಳ್ಬೋದು. ಒಂದು ಎಕ್ಸಾಂಪಲ್ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಹಾಗೆ ಆ ಒಂದು ಪೋರ್ಟಲ್ ಲಿಂಕ್ ಏನಿದೆಯೋ ಆ ಒಂದು ವೆಬ್ಸೈಟಿನ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆಮೇಲೆ ನೀವು ಯೂಸ್ ಮಾಡ್ಕೊಳ್ಬೋದು. ಯಾವ ರೀತಿ ಇದನ್ನು ಮಾಡ್ಬೋದು ಒಂದ್ಸತಿ ನಾನು ತೋರಿಸ್ತೀನಿ ನಿಮಗೆ. ಇಮ್ಯಾಜಿನ್ ನಿಮ್ಮ ಗ್ರಾಸ್ ಸ್ಯಾಲ್ರಿ ಬಂದು 10 ಲಕ್ಷ ಇದೆ ಸದ್ಯಕ್ಕೆ, ಬೋನಸ್ಸು 1,80,000 ರೂಪಾಯಿ ಬಂದಿದೆ ಈ ವರ್ಷ. ಎಕ್ಸಾಂಪಲ್ ಹೇಳ್ತಿರ್ತಕ್ಕಂಥದ್ದು. ರೆಂಟಲ್ ಇನ್ಕಮು 1,20,000, ನೀವು ನಿಮ್ಮ ಮನೆ ಇದೆ, ರೆಂಟ್ ಕೊಟ್ಟಿದ್ದೀರಾ, 1,20,000 ರೆಂಟಲ್ ಇನ್ಕಮ್ ಬಂದಿದೆ ಅಂತ ಅನ್ಕೊಳ್ಳೋಣ. ಟೋಟಲ್ ಇನ್ಕಮ್ ಎಷ್ಟಾಯಿತು? 13 ಲಕ್ಷ ಆಯಿತು. ಡಿಡಕ್ಷನಲ್ಲಿ ಇಮ್ಯಾಜಿನ್ HRA 1 lakh ತೋರಿಸಿದ್ದೀರಾ, 80C ಅಂಡ್ರಲ್ಲಿ 1.5 ಲಕ್ಷ ನೀವು ಇನ್ವೆಸ್ಟ್ ಮಾಡಿದ್ದೀರಾ ಅಂತ ಅನ್ಕೊಳ್ಳೋಣ. 80D ನೀವು ಹೆಲ್ತ್ ಇನ್ಶೂರೆನ್ಸ್ ಅದು ಇದು ಅಂತ ಒಂದು 20,000 ಕಟ್ಟಿದ್ದೀರಾ. ಟೋಟಲ್ ಡಿಡಕ್ಷನ್ಸ್ಗಳ ಪ್ರಕಾರ 2,70,000 ರೂಪಾಯಿ ಅಷ್ಟು ನಿಮ್ಮ ಟೋಟಲ್ ಡಿಡಕ್ಷನ್ ಆಯಿತು. ಸೊ 13 ಲಕ್ಷ ಬಂದಿರತಕ್ಕಂಥ amount total earning, total deduction 2,70,000. ಗಮನಿಸ್ತಾ ಇರ್ಬೋದು, ಬೇಸಿಕ್ ಕ್ಯಾಲ್ಕುಲೇಟರ್, ಅಡ್ವಾನ್ಸ್ ಕ್ಯಾಲ್ಕುಲೇಟರ್ ಅಂತ ಇದೆ. ವೆಬ್ಸೈಟ್ನ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಫಿಷಿಯಲ್ ವೆಬ್ಸೈಟ್ ಇ ಫೈಲಿಂಗ್ ಇದು. Basic and advance calculator. So advance ನೀವು ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಷನ್ಸ್ಗಳನ್ನ ಅಕ್ಯುರೇಟಾಗಿ ನೋಡಬೇಕು ಅಂತಂದರೆ ಇಲ್ಲಿ ಹೋಗ್ಬೋದು. ಬಟ್ ಬೇಸಿಕ್ಕಾಗಿ ಅರ್ಥ ಮಾಡ್ಕೊಂಬೋಣ. Basic calculator assessment year 2024-25, RES ಅಂತ ಕೊಡ್ತೀನಿ ನಾನು, because resident ಆಗಿದ್ದರೆ ನೀವು. ಸಪೋಸ್ ನೀವು ನಾನ್ ರೆಸಿಡೆಂಟ್ ಆಗಿದ್ದೀರಾ, ಹೊರಗಡೆಯಿಂದ ನೀವು ಫೈಲ್ ಮಾಡ್ತಿದ್ದೀರಾ ಅಂತಂದರೆ ಅದಕ್ಕೆ ಬೇರೆ ಥರ ಅಪ್ಲಿಕೇಶನ್ಸ್ ಇರುತ್ತೆ. ಬಟ್ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ರೆಸಿಡೆಂಟ್ಸ್ಗಳೇ ಆಗಿರ್ತೀವಿ, ಇಂಡಿಯಾದವರೇ ಆಗಿರ್ತೀವಿ. ಇಂಡಿವಿಜುವಲ್ಲ ಅಥವಾ ಫರ್ಮ, ಇಂಡಿವಿಜುವಲ್ ಫರ್ಮ್, ಪ್ರೊಪ್ರೇಟರ, LLPನ, ಡೊಮೆಸ್ಟಿಕ್ ಕಂಪ್ನಿನ, ಪ್ರೈವೇಟ್ ಲಿಮಿಟೆಡ್, ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಂಡಿವಿಜುವಲ್ ಅಂತ ತೊಗೊಳ್ಳೋಣ ಸ್ಯಾಲ್ರಿ ವಿಚಾರದಲ್ಲಿ. ಆ್ಯಂಡ್ ಬಿಲೋ 60 ಇಯರ್ ಒಂಥರ ಇರುತ್ತೆ, 60 to 79 super ಸಿಟಿಜನ್ಗೆ ಬೇರೆ ರೀತಿಯಾದಂತಹ ಟ್ಯಾಕ್ಸ್ ಸ್ಲ್ಯಾಬ್ಗಳಿದೆ. ಸೊ ಇದರ ಬೇಸಿಸಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಬಿಲೋ 60 ಇಯರ್ಸ್ ಅಂತ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ, ಕರೆಕ್ಟಾ? ಈಗ ಟೋಟಲ್ ಇನ್ಕಮ್ ಎಷ್ಟು ಬಂದಿತ್ತು? 13 ಲಕ್ಷ. ಟೋಟಲ್ ಡಿಡಕ್ಷನ್ಸ್ಗಳು ಎಷ್ಟಿತ್ತು ನಮ್ಮದು? 13 ಲಕ್ಷ ಇನ್ಕಮ್, ಟೋಟಲ್ ಇನ್ಕಮ್ಮು ಅರೌಂಡ್ 2 ಲಕ್ಷ 70,000ದಷ್ಟು ಟೋಟಲ್ ಡಿಡಕ್ಷನ್ ಆಯಿತು. ಸೊ ಈ ವಿಚಾರದಲ್ಲಿ ಇಲ್ಲಿ ಈಸಿಯಾಗಿ ನೀವು ಕಂಪೇರ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಒಂದ್ಸತಿ ಡೇಟಾ ಫಿಲ್ ಆದಮೇಲೆ ಇಲ್ಲಿ ಆಟೋಮೆಟಿಕಲಿ ಸೈಡಲ್ಲಿ ಟ್ಯಾಕ್ಸ್ ಸಮರಿ ಅಂತ ಕಾಣಿಸುತ್ತೆ ನಮಗೆ. Total income, total deductions, tax amount, comparison ಅಂತ ಇಲ್ಲಿದೆ ನೋಡಿ ಬಟನ್. ಇದನ್ನು ನೀವು ಕ್ಲಿಕ್ ಮಾಡಿದ್ರೆ ಸೊ ಹೊಸ ರೆಜಿಮೇಲಿ ಯಾವ ರೀತಿಯಾಗಿ ಟ್ಯಾಕ್ಸ್ ಕಟ್ಟಾಗುತ್ತೆ, ಹಳೆ ರೆಜಿಮೇಲಿ ಯಾವ ರೀತಿಯಾದಂಥ ಟ್ಯಾಕ್ಸನ್ನು ಕಟ್ಟಬೇಕು ಅನ್ನೋದನ್ನು ಡೈರೆಕ್ಟಾಗಿ ಇಲ್ಲಿ ಗಮನಿಸ್ಬೋದು. For example, as per old tax 13 lakh income, total deductions 2,70,000, taxable income 10,30,000, because ಡಿಡಕ್ಷನ್ಸ್ಗಳು consider ಆಗುತ್ತೆ ಓಲ್ಡ್ ರೆಜಿಮೇಲಿ. ಸೊ ಹಾಗಾಗಿ ಡಿಡಕ್ಷನ್ಸ್ಗಳು ಜಾಸ್ತಿ ಇದೆ ಅಂತಂದರೆ ಯೂಶ್ವಲಿ ಓಲ್ಡ್ ರೆಜಿಮೆ ಬೆನಿಫಿಟ್ ಆಗುತ್ತೆ ನಿಮಗೆ. 1,26,360 ರೂಪಾಯಿ ಅಷ್ಟು ಟ್ಯಾಕ್ಸ್ ಅಮೌಂಟನ್ನು ನೀವು ಕಟ್ಟಬೇಕಾಗುತ್ತೆ under old regime. By default old regime ಇರಲ್ಲ, ನಿಮಗೆ ಇದು ಬೆನಿಫಿಟ್ ಆಗುತ್ತೆ ಅಂದರೆ ನೀವು ಇದನ್ನು ನಿಮ್ಮ ಆಡಿಟರು ಅಥವಾ ನಿಮ್ಮ ಟ್ಯಾಕ್ಸ್ ಯಾರ ಕಡೆಯಿಂದ ಫೈಲ್ ಮಾಡಿಸ್ತಾ ಇರ್ತಾರೋ ಅವ್ರಿಗೆ ಹೇಳ್ಬಿಟ್ಟು ಮಾಡಿಸ್ಬೋದು. As per new tax regime 1,14,000. So around ಒಂದು 14,000, 10,000, 12,000ದಷ್ಟು ಬೆನಿಫಿಟ್ಟು ನಿಮಗೆ ಹೊಸ ರೆಜಿಮೇಲೆ ಸಿಗುತ್ತೆ ಇದ್ರ ಪ್ರಕಾರ. ಸಪೋಸ್ ಇದೇ ಎಕ್ಸಾಂಪಲಲ್ಲಿ ಇನ್ಸ್ಟೆಡ್ ಆಫ್ 2,70,000, ಇಮ್ಯಾಜಿನ್ ಜಸ್ಟ್ ಎಕ್ಸಾಂಪಲ್ಗೆ ಅಂತ ತಗೋತಾ ಇರೋದು, 3.5 ಲಕ್ಷದಷ್ಟು ನೀವು ಟ್ಯಾಕ್ಸ್ ಡಿಡಕ್ಷನ್ ತೋರ್ಸೋಕ್ಕಾಗ್ತಿದೆ ಅಂತಂದರೆ ನೋಡಿ ಈಸಿಯಾಗಿ ಗಮನಿಸ್ಬೋದು ನೀವು, ಓಲ್ಡ್ ಟ್ಯಾಕ್ಸಸ್ ಭಾಳ ಬೆನಿಫಿಟ್ ಆಗುತ್ತೆ. ಸೊ 1,06,600 ರೂಪಾಯಿ ಅಷ್ಟು ನೀವು ಟ್ಯಾಕ್ಸನ್ನು ಅಂಡರ್ ಓಲ್ಡ್ ರೆಜಿಮ್ ಕಟ್ತೀರಾ, ಹೊಸ ರೆಜಿಮ್ ಅಂಡರಲ್ಲಿ 1,14,000. So this is the better option. By default ಹೊಸ ರೆಜಿಮೆ ಇರುತ್ತೆ. ಸಪೋಸ್ ನಿಮ್ಮ ಡಿಡಕ್ಷನ್ಸ್ ಆ ವರ್ಷಕ್ಕೆ ಜಾಸ್ತಿ ಇದೆ ಅಂತಂದರೆ ಆಟೋಮೆಟಿಕಲಿ ಓಲ್ಡ್ ಟ್ಯಾಕ್ಸ್ ರೆಜಿಮಿಗೆ ನೀವು ಹೋಗ್ಬೋದು. ಸೊ ಈ ವೆಬ್ಸೈಟ್ನ ಇಟ್ಕೊಳ್ಳಿ, ಟೋಟಲ್ ಇನ್ಕಮು ಟೋಟಲ್ ಡಿಡಕ್ಷನ್ನ ಕ್ಯಾಲ್ಕುಲೇಟ್ ಮಾಡೋದ್ರ ಮೂಲಕ ಒಂದು ಐಡಿಯಾ ಬರುತ್ತೆ ನಿಮಗೆ, ಹೊಸ ರೆಜಿಮಿಗೆ ಹೋಗಬೇಕಾ ಹಳೆ ರೆಜಿಮಿಗೆ ಹೋಗಬೇಕಾ ಅಂತ ಹೇಳ್ಕೊಂಡು. ಇವಾಗ most exciting part, stock market related. Stock market ಇರ್ಬೋದು, ಮ್ಯೂಚುವಲ್ ಫಂಡ್ಸ್ಗಳಿರ್ಬೋದು, ಕೆಲವೊಂದಿಷ್ಟು ಮಾಹಿತಿಗಳೇನಿದೆಯೋ ತುಂಬ ಸಿಂಪಲ್ ಆಗಿರುತ್ತೆ. ಕೆಲವೊಂದಿಷ್ಟು ಮಾಹಿತಿಗಳನ್ನು ನೀವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಮೊದಲನೇದಾಗಿ ಸ್ಟಾಕಲ್ಲಿ ಸಪೋಸ್ ನೀವು ಯಾವುದೋ ಒಂದು XYZ ಅಂತಕ್ಕಂಥ ಕಂಪ್ನಿ ಇನ್ವೆಸ್ಟ್ ಮಾಡಿದ್ದೀರಾ, ನಿಮಗೆ ಒಂದು ವರ್ಷದ ಒಳಗಡೆಗೆ ಪ್ರಾಫಿಟ್ ಬುಕ್ ಮಾಡ್ಕೊಂಡಿದ್ದೀರಾ, ಒಂದು ವರ್ಷದ ಒಳಗಡೆಗೆ ಲಾಭ ಬಂದಿದೆ ಅಂತ ಅನ್ಕೊಳ್ಳೋಣ. ಹೋಲ್ಡಿಂಗ್ ಪೀರಿಯಡ್ ಒಂದು ವರ್ಷದ ಒಳಗಡೆಗಿದೆ, ಲಾಭ ಬಂದಿದೆ, STCG ಅಂತ ಕನ್ಸಿಡರ್ ಮಾಡ್ತಾರೆ, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್. ಇದಕ್ಕೆ ಇವತ್ತಿನ ಮಟ್ಟಿಗೆ ನೀವು ನೋಡ್ತೀರಾ ಅಂತಂದರೆ 20%ನಷ್ಟು ಫ್ಲ್ಯಾಟ್ ಟು ಫ್ಲ್ಯಾಟ್ ನೀವು ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಇಲ್ಲಪ್ಪ ನೀವು ಒಂದು ವರ್ಷದ ಮೇಲೆ ಹೋಲ್ಡ್ ಮಾಡಿದ್ದೀರಾ, ಸೇಮ್ ಸ್ಟಾಕು ಒಂದು ವರ್ಷದ ಮೇಲೆ ಹೋಲ್ಡ್ ಮಾಡಿದ್ದೀರಾ, ಹೋಲ್ಡಿಂಗ್ ಪೀರಿಯಡು ಲಾಭ ಸೇಮ್ ಬಂದಿದೆ ನಿಮಗೆ, ಆ ಒಂದು ಸಂದರ್ಭದಲ್ಲಿ 12.5%ನಷ್ಟು ಟ್ಯಾಕ್ಸನ್ನು ಕಟ್ಟಬೇಕು. LTCG ಅಂತ ಹೇಳ್ತಾರೆ, long term capital gain. But ಇದರಲ್ಲಿ ನಿಮಗೆ ಅಪ್ ಟು 1.25 ಲ್ಯಾಕ್ವರೆಗೂ ಎಕ್ಸಮ್ಷನ್ ಇರುತ್ತೆ. ಅಂದರೆ ನಿಮಗೆ ಸಪೋಸ್ let's say 2 lakh ನಿಮಗೆ ಒಂದು ವರ್ಷದ ಮೇಲೆ ಹೋಲ್ಡ್ ಮಾಡಿ ಲಾಭ ಇವತ್ತಿನ ಮಟ್ಟಿಗೆ ಬಂದಿದೆ. ಸೊ ಇದರಲ್ಲಿ 1.25 ಬೈ ಡಿಫಾಲ್ಟ್ ತೆಗೆದುಬಿಡಿ. ಇನ್ನು ಮಿಕ್ಕಿರ್ತಕ್ಕಂಥ 75,000 ಏನಿದೆಯೋ ಇದಕ್ಕೆ ಮಾತ್ರ ನೀವು 12.5%ನಷ್ಟು ಟ್ಯಾಕ್ಸನ್ನು ಕಟ್ಟಬೇಕು. ಅಂದರೆ ನೆಟ್ ಟು ನೆಟ್ 9,375 ರುಪೀಸ್ನಷ್ಟು ಟ್ಯಾಕ್ಸನ್ನು ಕಟ್ಟಬೇಕು. ಸಪೋಸ್ ನಿಮಗೆ ಬಂದಿರತಕ್ಕಂಥ LTCG 1.25 ಲ್ಯಾಕಿನ ಕೆಳಗಡೆಗಿದೆ ಅಂತಂದರೆ ಯಾವುದೇ ರೀತಿಯಾದಂಥ ಟ್ಯಾಕ್ಸನ್ನು ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ LTCGಯಲ್ಲಿ. ಬಟ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಸ್ವಲ್ಪ ಟ್ರಿಕ್ಕಿ ಆಗುತ್ತೆ ಈ ವಿಚಾರ. ಮ್ಯೂಚುವಲ್ ಫಂಡ್ ಸಂಬಂಧಪಟ್ಟ ಹಾಗೆ ಸಪರೇಟ್ ಆಗಿನೇ ಇನ್ನೊಂದು ವಿಡಿಯೋನ ನಾನು ಮಾಡ್ತೀನಿ ಟ್ಯಾಕ್ಸೇಷನ್ಗೆ, because ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಬೇಕು, ಅದರಲ್ಲಿ ಇಂಡೆಕ್ಸೇಷನ್ ಅದೆಲ್ಲ ಬರುತ್ತೆ. ಬಟ್ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ equity mutual funds very very important ಇದು. ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ಗಳು ಅಂತಂದರೆ 65%ನಷ್ಟು ಇಕ್ವಿಟಿ ಹೋಲ್ಡಿಂಗ್ ಅದರಲ್ಲಿ ಇರಬೇಕಾಗುತ್ತೆ. ಆವಾಗ ಅದನ್ನು ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಂತ ಬೈ ಡಿಫಾಲ್ಟ್ ಕನ್ಸಿಡರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ 100 ರೂಪಾಯಿ ಅವ್ರು ಇನ್ವೆಸ್ಟ್ ಮಾಡಿದಾರಪ್ಪ, ಅದರಲ್ಲಿ 65-70%ನಷ್ಟು ಅವರು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದರೆ ಆ ರೀತಿಯಾದಂತಹ ಮ್ಯೂಚುವಲ್ ಫಂಡ್ಸ್ಗಳನ್ನು ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಂತ ಕೆಟಗರೈಸ್ ಮಾಡ್ತಾರೆ. ಆ ಒಂದು ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ಗಳಿಗೆ ನಾವೇನು ಡಿಸ್ಕಷನ್ ಮಾಡಿದ್ವಿ, LTCG STCG ಸೇಮೇ ಇರುತ್ತೆ, ಏನೂ ಡಿಫರೆನ್ಸ್ ಆಗಲ್ಲ. ಬಟ್ ಸಪೋಸ್ ಡೆಟ್ ಅಥವಾ ಬಾಂಡ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಹಾಗೆ ಗಿಲ್ಟ್ ಫಂಡ್ ಈ ರೀತಿಯಾದಂತಹ ಬಾಂಡ್ ಹಾಗೆ ಸೇಫ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ದೀರಾ ಅಂತಂದರೆ ಆ ಇಂಟ್ರೆಸ್ಟ್ ಇನ್ಕಮನ್ನು ನೀವು ಡೈರೆಕ್ಟಾಗಿ ನಿಮ್ಮ ಸ್ಲ್ಯಾಬಿನಲ್ಲೇ ನೀವು ಇನ್ಕ್ಲೂಡ್ ಮಾಡ್ಕೊಳ್ಬೋದು. ಲೈಕ್ FD interest ಆ ರೀತಿಯಾದಂಥ ಇಂಟ್ರೆಸ್ಟ್ ಇನ್ಕಮ್ ಅಂತ ನಾವು ತೋರಿಸ್ತೀವೋ ಅದೇ ರೀತಿ ಈ ಒಂದು ಮ್ಯೂಚುವಲ್ ಫಂಡ್ಸ್ಗಳು, ಡೆಟ್ ಮ್ಯೂಚುವಲ್ ಫಂಡ್ಸ್ಗಳ ಇಂಟ್ರೆಸ್ಟನ್ನು ತೋರಿಸ್ಬೋದು. ಬಟ್ ಇದರಲ್ಲೂ ಸ್ವಲ್ಪ ಸ್ಪೆಸಿಫಿಕ್ ಆಗಿ 3 ವರ್ಷದ ಮೇಲೆ ನೀವು ಹೋಲ್ಡ್ ಮಾಡಿ ಬಂದಿರತಕ್ಕಂಥ ರಿಟರ್ನ್ಗೆ ಬೇರೆ ರೀತಿಯಾಗಿ ಟ್ಯಾಕ್ಸೇಷನ್ನ ಕಟ್ಟಬೇಕು. ಇವತ್ತಿನ ಮಟ್ಟಿಗೆ ಯಾವ ರೀತಿಯಂಥ ಬದಲಾವಣೆಗಳಾಗಿದೆ ಅದನ್ನು ನೋಡಿಕೊಂಡು ನಾನು ಮ್ಯೂಚುವಲ್ ಫಂಡ್ಸ್ಗೆ ಸಂಬಂಧಪಟ್ಟ ಹಾಗೆ ಸಪರೇಟ್ ಆಗಿಯೇ ಟ್ಯಾಕ್ಸೇಷನ್ ಬಗ್ಗೆ ಮಾತಾಡ್ತೀನಿ. ಸಿಂಪಲ್ ವರ್ಡ್, 65%ನಷ್ಟು ಪೋರ್ಷನ್ ಇಕ್ವಿಟಿ ಅವ್ರದ್ದಿದೆ ಅಂತಂದರೆ ನಾರ್ಮಲ್ ಆ್ಯಸ್ it is ಏನು ನಾವು STCG LTCG ಸ್ಟಾಕ್ಸ್ಗಳಿಗೆ ಕಟ್ತೀವೋ ಅದೇ ರೀತಿ ಇದರಲ್ಲೂ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಅದು ETF ಇರ್ಬೋದು, ಇನ್ನೊಂದೇ ಇರ್ಬೋದು, ಎಲ್ಲ ಸೇಮೇ ಆಗುತ್ತೆ. ಬಟ್ ಇನ್ ಕೇಸ್ ಏನಾದರೂ ಡೆಟ್ ಅಥವಾ safe liquid related liquid mutual ಫಂಡ್ಸ್ಗಳು ಈ ರೀತಿಯಂಥ ಮ್ಯೂಚುವಲ್ ಫಂಡ್ಸ್ಗಳಿತ್ತು ಅಂತಂದರೆ ಇಂಟ್ರೆಸ್ಟ್ ಇನ್ಕಮ್ಗೆ ಡೈರೆಕ್ಟ್ ಸ್ಲ್ಯಾಬ್ಗೆ ನೀವು ಇನ್ಕ್ಲೂಡ್ ಮಾಡ್ಕೊಳ್ಬೋದು ಟ್ಯಾಕ್ಸೇಷನ್ನ ಆ ವರ್ಷಕ್ಕೆ. ಕೆಲವೊಂದಿಷ್ಟು ಕೀ ಪಾಯಿಂಟ್ಸ್ಗಳಿದೆ ಟ್ಯಾಕ್ಸನ್ನು ಉಳಿಸ್ಕೊಳ್ಳಿಕ್ಕೆ ಅಂತ ಸುಮಾರು ಜನ, this is biggest mistake, ಅರ್ಥ ಮಾಡ್ಕೊಳ್ಳಿ. ಇಕ್ವಿಟಿ ಲಿಂಕ್ಡ್ ಸೇವಿಂಗ್ ಸ್ಕೀಮ್ಸ್ಗಳು ಅಂತ ಹೇಳ್ತಾರೆ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ, ELSS mutual ಫಂಡ್ಸ್ಗಳು ಅಂತ ಹೇಳ್ತಾರೆ. ಯೂಶುವಲಿ 3 ವರ್ಷ ಲಾಕ್ ಇನ್ ಪೀರಿಯಡ್ ಇರುತ್ತೆ ಇದಕ್ಕೆ. ನೀವು ಇವತ್ತು ಇನ್ವೆಸ್ಟ್ ಮಾಡಿದ್ರೆ 3 ವರ್ಷ ನೀವು ರಿಮೂವ್ ಮಾಡೋಕ್ಕಾಗಲ್ಲ ಆ ಫಂಡನ್ನು. ಸುಮಾರು ಬ್ಯಾಂಕ್ಸ್ಗಳು ಹಾಗೆ ಸುಮಾರು ಏಜೆಂಟ್ಸ್ಗಳು, ಮ್ಯೂಚುವಲ್ ಫಂಡ್ ಏಜೆಂಟ್ಸ್ಗಳು ಈ ರೀತಿಯಾದಂತಹ ಮ್ಯೂಚುವಲ್ ಫಂಡ್ಸ್ಗಳನ್ನು ರೆಕಮೆಂಡ್ ಮಾಡ್ತಾರೆ ನಿಮಗೆ, ನಿಮ್ಮ ಕಡೆಯಿಂದ ಇನ್ವೆಸ್ಟ್ ಮಾಡಿಸ್ತಾರೆ. ಹಣ ನಿಮ್ಮದು ಲಾಕ್ ಆಗುತ್ತೆ. Always understand, month on month ನೀವು ಇನ್ವೆಸ್ಟ್ ಮಾಡಿಕೊಂಡು SIP ಅಂತ ನೀವೇ ಹೇಳ್ತೀವೋ, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನಿಂಗ್, ಈ ರೀತಿಯಾದಂತಹ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ತುಂಬ ದೊಡ್ಡ ಮಿಸ್ಟೇಕ್ ಆಗುತ್ತೆ. Because liquidity crunch ಅಂತ ಹೇಳ್ತೀವಿ ನಾವು. ಈ ತಿಂಗಳು ನೀವು ಇನ್ವೆಸ್ಟ್ ಮಾಡ್ತೀರಾ, ಆ ತಿಂಗಳಿಂದ ನೆಕ್ಸ್ಟ್ 3 ವರ್ಷದವರೆಗೂ ವೇಟ್ ಮಾಡಬೇಕು ನೀವು ಅಮೌಂಟನ್ನು ರಿಮೂವ್ ಮಾಡ್ಕೋಬೇಕು ಅಂದರೆ. ಅದರ ನೆಕ್ಸ್ಟ್ ಮಂತ್ ಇನ್ವೆಸ್ಟ್ ಮಾಡ್ತೀರಾ, ಅದಾದಮೇಲಿಂದ ಮತ್ತೆ 3 ವರ್ಷ ವೇಟ್ ಮಾಡಬೇಕು. ಸೊ ಸಪೋಸ್ ನೀವು ಟ್ಯಾಕ್ಸ್ ಸೇವಿಂಗಿಗೆ ಅಂತ ಉಳಿಸಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಒನ್ ಟೈಮ್ ಇನ್ವೆಸ್ಟಿಂಗ್ ಮಾತ್ರ ಮಾಡಿ ELSS ಅಲ್ಲಿ. For example, let's say January February ಟೈಮಲ್ಲಿ ಒನ್ ಟೈಮ್ ಒಂದು 50,000 60,000 ಇನ್ವೆಸ್ಟ್ ಮಾಡ್ತೀರಾ, that is fine. Month on month SIP ELSS ಅಲ್ಲಿ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಅಂತ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ, ತುಂಬ ದೊಡ್ಡ ಮಿಸ್ಟೇಕ್ ಇದು. ನಿಮಗೆ ಇವೊಂದು ಅವ್ರು ಎಷ್ಟೇ ರೆಕಮೆಂಡ್ ಮಾಡಿದ್ರು ಕೂಡ ಆ ರೀತಿಯಾದಂಥ ಒಂದು ಆಪ್ಷನ್ನ ಇಟ್ಕೊಳ್ಳೋಕೆ ಹೋಗಬೇಡಿ. Point 1. Point 2, new regime old ರೆಜಿಮಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ಖುದ್ದಾಗಿ ನೀವೇ ಒಂದ್ಸತಿ ಅನಲೈಸ್ ಮಾಡಿ. Because usually ನಮ್ಮ ಮೈಂಡ್ ಸೆಟ್ ಹೆಂಗೆ ಅಂತಂದರೆ ಡಿಡಕ್ಷನ್ಸ್ಗಳನ್ನ ತೋರಿಸ್ಕೊಂಬೋಣ, ಟ್ಯಾಕ್ಸ್ ಉಳಿಸ್ಕೊಂಬೋಣ ಅಂತ ಇದೆ. ಬಟ್ ನ್ಯೂ ರೆಜಿಮಲ್ಲೂ ಕೂಡ ಟ್ಯಾಕ್ಸ್ ಉಳಿಸ್ಕೊಳ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ಇವನ್ ಝೀರೋ ಡಿಡಕ್ಷನ್ಸ್ಗಳಿದ್ರು ಕೂಡ TAX ಉಳಿತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸೊ ಹಾಗಾಗಿ ಒಂದಕ್ಕೊಂದು ಕಂಪೇರ್ ಮಾಡಿಕೊಂಡು ನಿಮ್ಮ ಇನ್ಕಮ್ಮು ಹಾಗೆ ಡಿಡಕ್ಷನ್ಸ್ಗಳನ್ನ ಕಂಪೇರ್ ಮಾಡಿಕೊಂಡು ಹೊಸ ರೆಜಿಮಿನ ಅಥವಾ ಹಳೆ ರೆಜಿಮಿನ ಅಂತ ಅರ್ಥ ಮಾಡಿಕೊಂಡು ನೀವು ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಸೂಕ್ತ. And very very importantly, TDS ನಿಮ್ಮ ಕಡೆಯಿಂದ ಡಿಡಕ್ಟ್ ಆಗ್ತಿದೆ, 3.5 ಲಕ್ಷದ ಮೇಲೆ ನಿಮ್ಮ ಇನ್ಕಮ್ ಇದೆ ಅಂತಂದರೆ ದಯವಿಟ್ಟು ದಯವಿಟ್ಟು ITRನ ಫೈಲ್ ಮಾಡಿ. ಅಕೌಂಟಬಿಲಿಟಿ ಜೊತೆಗೆ ನಿಮಗೂ ಒಂದು ಐಡಿಯಾ ಇರುತ್ತೆ ಯಾವ ರೀತಿಯಂಥ ಪ್ರೊಸೆಸ್ಗಳಿರುತ್ತೆ. ನೆಕ್ಸ್ಟ್ ನೀವೇನಾದ್ರು ಮತ್ತೆ ಫೈಲ್ ಮಾಡ್ತೀರಾ ಅಂತಂದರೆ ಕನ್ಫ್ಯೂಷನ್ಸ್ಗಳು ಕ್ರಿಯೇಟ್ ಆಗಲ್ಲ. ಎಸ್ಪೆಷಲಿ ಸ್ಟಾಕ್ ಮಾರ್ಕೆಟಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಲಾಸ್ ಕ್ಯಾರಿಂಗು ಅಥವಾ ಈ ಫಾರ್ ಎಕ್ಸಾಂಪಲ್ ಈ ವರ್ಷ ಲಾಸ್ ಆಗಿದೆ, ಆ ಲಾಸನ್ನು ಮತ್ತೆ ನೀವು ಕ್ಯಾರಿ ಮಾಡ್ಬೋದು ನೆಕ್ಸ್ಟ್ ಸರ್ಟನ್ ಇಯರ್ಸ್ಗಳಿಗೆ. ಸೊ ಆ ಒಂದು ವಿಷಯದಲ್ಲಿ CAಸ್ಗಳಿಗೂ ಕನ್ಫ್ಯೂಸ್ ಆಗಲ್ಲ, ಹಾಗೆ ನಿಮಗೂ ಕೂಡ ಅದರಿಂದ ಅಡಿಷ್ನಲ್ ಬೆನಿಫಿಟ್ಸ್ಗಳು ಸಿಗುತ್ತೆ. ಹಾಗಾಗಿ ಇನ್ ಕೇಸ್ ನೀವು stock market ಅಥವಾ ಟ್ರೇಡಿಂಗ್ ಇರ್ಬೋದು, ಇನ್ವೆಸ್ಟಿಂಗ್ ಇರ್ಬೋದು ಮಾಡ್ತಿದ್ದೀರಾ ಅಂತಂದರೆ ಈ ಒಂದು ನೆಗೆಟಿವ್ ಲಾಸ್ ಆಗಿದೆ ಆ ವರ್ಷ ಅಂತಂದರೆ ಆ ಲಾಸನ್ನು ಕೂಡ ಫೈಲ್ ಮಾಡ್ತಕ್ಕಂಥದ್ದು ತುಂಬ ತುಂಬ ಮುಖ್ಯ. ಇಲ್ಲಿವರೆಗೂ ನಾವು ಮಾತಾಡಿರೋ ವಿಷಯದಲ್ಲಿ ನಿಮಗೆ ಏನಾದ್ರು ಕನ್ಫ್ಯೂಷನ್ ಇದೆ, ಇದು ಅರ್ಥ ಆಗಿಲ್ಲ ಸರ್ ಅಂತಕ್ಕಂಥ ವಿಚಾರ ಇತ್ತು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಅದರ ಬೇಸಿಸಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಾನು ಕವರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಆ ವಿಚಾರವನ್ನು. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.